ಬೆಂಗಳೂರಿನ ನಮ್ಮ ಮೆಟ್ರೋದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಫೋಟೋಗಳು ರಾರಾಜಿಸ್ತಾ ಇದೆ. ಯಶ್ ಹುಟ್ಟುಹಬ್ಬ ಹಿನ್ನೆಲೆಯಲ್ಲಿ ಮೆಟ್ರೋ ರೈಲನ್ನ ಯಶ್ ಫೋಟೋಗಳಿಂದ ಅಲಂಕರಿಸಲಾಗಿದೆ. ಈ ಮೂಲಕ ಯಶ್ ಸ್ನೇಹಿತರು ಬರ್ತ್ಡೇ ವಿಶ್ ಮಾಡಿದ್ದಾರೆ. ನೇರಳೆ ಮಾರ್ಗದ ಮೆಟ್ರೋದಲ್ಲಿ ಯಶ್ ಭಾವಚಿತ್ರ ಹಾಕಿರೋ ಮೆಟ್ರೋ ರೈಲುಗಳು ಸಂಚರಿಸ್ತಾ ಇದೆ. ಇತ್ತ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಯಶ್ಗೆ ವಿಶ್ ಮಾಡಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರೋ ಅವರು, ಛಲ ಮತ್ತು ಪ್ರತಿಭೆಯ ಮೂಲಕ ಸಾಧನೆಯ ಶಿಖರಕ್ಕೇರುವ ಜೊತೆಗೆ ಕನ್ನಡದ ಗರಿಮೆಯನ್ನ ಜಾಗತಿಕ ಮಟ್ಟದಲ್ಲಿ ಮೆರೆಸುತ್ತಿರುವಂತಹ ಜನಪ್ರಿಯ ನಟ ಯಶ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ನಿಮ್ಮ ಕಲಾ ಸೇವೆ ಮುಂದುವರಿಯಲಿ ಅಂತ ಬರ್ಕೊಂಡಿದ್ದಾರೆ. ನಿಯಂತ್ರಣ ತಪ್ಪಿ ರಸ್ತೆ ಬದಿ ಕಾರು ಉರುಳಿ ಬಿದ್ದಿದೆ. ಘಟನೆಯಲ್ಲಿ ಓರ್ವ ಸಾವನ್ನಪ್ಪಿದ್ದಾನೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದ ತಾಡಿಗೋಳ್ ಕ್ರಾಸ್ ಬಳಿ ಘಟನೆ ನಡೆದಿದೆ. ಮೃತನನ್ನ ಚಿಂತಾಮಣಿ ನಿವಾಸಿ ಕುಶಾಲ್ ಅಂತ ಗುರುತಿಸಲಾಗಿರುವಂತದ್ದು. ರಾತ್ರಿ 1:30 ಸುಮಾರಿಗೆ ಈ ಘಟನೆ ನಡೆದಿದೆ. ಮದನಪಲ್ಲಿ ಕಡೆ ಕುಟುಂಬ ಸಮೇತರಾಗಿ ಕುಶಾಲ್ ಹೋಗ್ತಾ ಇದ್ರು. ಕಾರ್ ಚಲಿಸುತ್ತಿದ್ದಾಗ ನಿಯಂತ್ರಣ ತಪ್ಪಿ ಕಾರ್ ಉರುಳಿ ಬಿದ್ದಿದೆ. ಕಾರ್ನಲ್ಲಿದ್ದ ಇನ್ನೂ ನಾಲ್ವರಿಗೆ ಗಂಭೀರ ಗಾಯಗಳಾಗಿದ್ದು ಗೌನಿಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸದಾ ಒಂದಿಲ್ಲೊಂದು ವಿವಾದದಲ್ಲಿ ಸುದ್ದಿಯಲ್ಲಿರುವಂತಹ ರಮ್ಯಾ ಮತ್ತೊಂದು ವಿವಾದವನ್ನ ಮೈಗೆಳ್ಕೊಂಡಿದ್ದಾರೆ. ಇದೀಗ ಪುರುಷರನ್ನ ನಾಯಿಗೆ ಹೋಲಿಸಿ ರಮ್ಯಾ ಮಾಡಿರೋ ಪೋಸ್ಟ್ ಭಾರಿ ವೈರಲ್ ಆಗಿದೆ. ಬೀದಿ ನಾಯಿಗಳ ಕೇಸ್ ವಿಚಾರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆದಿತ್ತು. ಈ ವೇಳೆ ಬೀದಿ ನಾಯಿಗಳ ವರ್ತನೆ ಬಗ್ಗೆ ನಾವು ತಿಳ್ಕೊಳ್ಳೋಕೆ ಆಗೋದಿಲ್ಲ ಅಂತ ಕೋರ್ಟ್ ಅಭಿಪ್ರಾಯ ಪಟ್ಟಿತ್ತು. ಇದನ್ನ ಉಲ್ಲೇಖಿಸಿರುವಂತಹ ರಮ್ಯಾ, ಯಾವಾಗ ಯಾವ ಗಂಡಸು ಅತ್ಯಾಚಾರ ಮಾಡ್ತಾನೆ ಅಂತ ಗೊತ್ತಾಗೋದಿಲ್ಲ ಅಂತ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಗಜಪಡೆ ಅಟ್ಟಹಾಸ ಮುಂದುವರೆಸಿದೆ. ಬೇಲೂರು ತಾಲೂಕಿನ ತೊಳಲು ಗ್ರಾಮದಲ್ಲಿ ಕಾಡಾನೆಗಳ ಉಪಟಳ ಹೆಚ್ಚಳವಾಗಿದೆ. ಕಾಫಿ, ಅಡಿಕೆ ಬೆಳೆ ನಾಶ ಮಾಡಿರುವಂತಹ ಕಾಡಾನೆಗಳು ನೀರಿನ ಪೈಪ್ಗಳನ್ನು ತುಳಿದು ದಾಂಧಲೆ ಎಬ್ಬಿಸಿವೆ. ಟಿಎಸ್ ಮಧುಕರ್ ಅನ್ನೋರ ತೋಟದಲ್ಲಿ ಕಾಡಾನೆಗಳ ಹಿಂಡು ಬೀಡು ಬಿಟ್ಟಿದೆ. ಕಾಡಾನೆಗಳ ಹಿಂಡಿನ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಜನ ಜಾನುವಾರುಗಳಿಗೆ ಉಪಟಳ ಕೊಡ್ತಿದ್ದಂತಹ ಚಿರತೆಯ ಸೆರೆಯಾಗಿದೆ. ಚಾಮರಾಜನಗರದ ಗುಂಡ್ಲುಪೇಟೆ ತಾಲೂಕಿನ ಬೆಳವಾಡಿಯಲ್ಲಿ ಚಿರತೆಯೊಂದು ಜನರಿಗೆ ಸಮಸ್ಯೆ ಕಾಡ್ತಿತ್ತು. ಮೇಕೆ, ಸಾಕು ನಾಯಿಗಳ ಮೇಲೆ ನಿರಂತರ ದಾಳಿ ನಡೆಸ್ತಾ ಇದ್ದ ಚಿರತೆ ಸೆರೆ ಹಿಡಿಯೋಕೆ ಸ್ಥಳೀಯರು ಆಗ್ರಹ ಮಾಡಿದ್ರು. ಇದೀಗ ಕೊನೆಗೂ ಆ ಚಿರತೆ ಬೋನಿಗೆ ಬಿದ್ದಿದೆ. ಬೆಂಗಳೂರಿನಲ್ಲಿ ಒಂದರ ಹಿಂದೆ ಒಂದು ಹಾಪ್ಕಾಮ್ಸ್ಗೆ ಬೀಗ ಬೀಳ್ತಾ ಇದೆ. ನಗರದಲ್ಲಿ 80ಕ್ಕೂ ಹೆಚ್ಚು ಹಾಪ್ಕಾಮ್ಸ್ಗಳಿಗೆ ಬೀಗ ಬಿದ್ದಿದ್ದು, ಆರ್ಥಿಕ ನಷ್ಟ ಹಾಗೂ ಸಿಬ್ಬಂದಿಯ ಕೊರತೆಯಿಂದ ಹಾಪ್ಕಾಮ್ಸ್ಗಳು ಬಂದ್ ಆಗಿವೆ. ಕೆಲವು ಕಡೆಗಳಲ್ಲಿ ರಸ್ತೆ ಅಗಲೀಕರಣ ಮತ್ತು ಕಾಮಗಾರಿಗಳಿಂದಲೂ ಕೂಡ ಕ್ಲೋಸ್ ಆಗಿದೆ. ಸುಮಾರು 1500 ಸಿಬ್ಬಂದಿಯಿಂದ ಕೇವಲ 300ಕ್ಕೆ ಸಿಬ್ಬಂದಿಯ ಸಂಖ್ಯೆ ಇಳಿಮುಖ ಆಗಿದೆ.
Hanuma ಜನ್ಮಸ್ಥಳ ಅಂಜನಾದ್ರಿಯಲ್ಲಿ ಅಪರೂಪದ ಹರಕೆ ನಡೆಯಿತು. ಪತ್ನಿಯನ್ನ ಎತ್ಕೊಂಡ ಪತಿ 575 ಮೆಟ್ಟಿಲು ಹತ್ತಿದ್ದಾನೆ. ಯಲಬುರ್ಗಾ ಮೂಲದ ದಂಪತಿ ವಿಶಿಷ್ಟ ಹರಕೆ ಸಲ್ಲಿಸಿದ್ದಾರೆ. ಕಡಿದಾದ 575 ಮೆಟ್ಟಿಲುಗಳಲ್ಲಿ ಪತ್ನಿಯನ್ನ ಹೊತ್ಕೊಂಡ ಪತಿ ಅಂಜನಾದ್ರಿ ಬೆಟ್ಟವನ್ನ ಏರಿದ್ದಾನೆ. ಯಾವುದೇ ವಿಶ್ರಾಂತಿಯನ್ನು ಪಡೆಯದೆ ಒಂದೇ ಉಸಿರಿಗೆ ಅಂಜನಾದ್ರಿ ಬೆಟ್ಟ ಹತ್ತಿದ್ದಾನೆ. ಈ ದೃಶ್ಯವನ್ನ ಪ್ರವಾಸಿಗರು ನಿಬ್ಬೆರಗಾಗಿ ನೋಡಿದ್ದಾರೆ. ಮುಂಬರುವ ಶೈಕ್ಷಣಿಕ ವರ್ಷದಿಂದ ಶಿಕ್ಷಕರಿಗೆ ಮಕ್ಕಳಿಗೆ ಫೇಶಿಯಲ್ ಅಟೆಂಡೆನ್ಸ್ ಕಡ್ಡಾಯಗೊಳಿಸೋಕೆ ಶಿಕ್ಷಣ ಇಲಾಖೆ ಮುಂದಾಗಿದೆ. ಸರ್ಕಾರಿ ಶಾಲಾ ಮಕ್ಕಳ ಹಾಜರಾತಿ ಹೆಚ್ಚಿಸೋಕೆ ಮುಂದಾಗಿರುವಂತಹ ಶಿಕ್ಷಣ ಇಲಾಖೆ 2026-27ನೇ ಸಾಲಿನ ಶೈಕ್ಷಣಿಕ ವರ್ಷದಿಂದ ಫೇಸ್ ರೆಕಗ್ನೈಸೇಷನ್ ಹಾಜರಾತಿ ಕಡ್ಡಾಯ ಮಾಡೋಕೆ ಪ್ಲಾನ್ ಮಾಡಿದೆ. ಪ್ರತಿನಿತ್ಯ ಶಾಲೆಗೆ ಬರುವ ಮಕ್ಕಳು ಫೇಶಿಯಲ್ ಅಟೆಂಡೆನ್ಸ್ ಮೂಲಕ ಹಾಜರಾತಿ ದಾಖಲಾಗಲಿದ್ದು, ಮಕ್ಕಳ ಜೊತೆ ಶಿಕ್ಷಕರಿಗೂ ಇದು ಕಡ್ಡಾಯ ಆಗಲಿದೆ. ಕೋಗಿಲು ಲೇಔಟ್ ಭವಿಷ್ಯ ಎಂದು ನಿರ್ಧಾರವಾಗುತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ. ಸಂತ್ರಸ್ತರಿಗೆ ಮನೆ ನೀಡುವುದಾಗಿ ಸರ್ಕಾರ ಘೋಷಣೆ ಮಾಡಿತ್ತು. ಇದೀಗ ಮನೆಗಳಿಗಾಗಿ 260 ಜನರು ಅರ್ಜಿಯನ್ನು ಹಾಕಿದ್ದಾರೆ. ಇನ್ನು ಕೋಗಿಲು ಲೇಔಟ್ ಸಂತ್ರಸ್ತರಿಗೆ ಮನೆ ನೀಡೋ ಬಗ್ಗೆ ಇಂದು ಕ್ಯಾಬಿನೆಟ್ನಲ್ಲಿ ಚರ್ಚೆ ನಡೆಯಲಿದೆ ಎನ್ನಲಾಗ್ತಿದೆ. ಕೋಗಿಲು ಕ್ರಾಸ್ನಲ್ಲಿ ಬಾಂಗ್ಲಾದೇಶಿಯರು ಇದ್ದಾರೆ ಅಂತ ಬಿಜೆಪಿ ಆರೋಪ ಮಾಡಿತ್ತು. ಇದೀಗ ಬಿಜೆಪಿ ಆರೋಪಕ್ಕೆ ತಿರುಗೇಟನ್ನು ಕೊಡೋಕೆ ಸರ್ಕಾರ ರೆಡಿಯಾಗಿದೆ. ಕೋಗಿಲು ಲೇಔಟ್ನಲ್ಲಿ ಸರ್ವೆ ನಡೆಸಿರುವಂತಹ ಅಧಿಕಾರಿಗಳ ತಂಡ ಎಲ್ಲೆಲ್ಲಿ ಯಾವ್ಯಾವ ಭಾಷಿಕರು ಎಷ್ಟಿದ್ದಾರೆ ಅಂತ ಪತ್ತೆ ಹಚ್ಚಿದ್ದಾರೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ಮೂಲಕ ಸರ್ಕಾರಕ್ಕೆ ಈ ವರದಿ ಸಲ್ಲಿಕೆ ಮಾಡಲಾಗಿದೆ. ಮರಾಠಿ, ತಮಿಳು, ಉರ್ದು, ಹಿಂದಿ ಸೇರಿದಂತೆ ಕನ್ನಡಿಗರು ವಾಸವಾಗಿದ್ದಾರೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ನಿವೇಶನದ ವಿಚಾರವಾಗಿ ಕೋಗಿಲು ಲೇಔಟ್ ಸಂತ್ರಸ್ತರು ತಮ್ಮ ಅಳಲು ತೋಡ್ಕೊಂಡಿದ್ದಾರೆ. News18 ಜೊತೆ ಮಾತನಾಡಿದ ಸಂತ್ರಸ್ತರು, ಮನೆಗಳನ್ನ ತೆರವು ಮಾಡಿ ಇಂದಿಗೆ 19 ದಿನ ಆಯಿತು, ಇವತ್ತು ಮನೆ ಕೊಡ್ತಾರೆ ಅಂತ ನಾವು ಕಾದಿದ್ವಿ. ನಿನ್ನೆ 40 ಜನರ ಡಾಕ್ಯುಮೆಂಟ್ ಪರಿಶೀಲನೆ ಮಾಡಿದ್ದಾರೆ. ಇಲ್ಲಿವರೆಗೂ ಒಟ್ಟು 90 ಜನರ ದಾಖಲೆ ಪರಿಶೀಲನೆ ಆಗಿದೆ. ನಮಗೆ ಮನೆ ಕೊಟ್ಬಿಡಿ ಅಂತ ಸಂತ್ರಸ್ತರು ಕಣ್ಣೀರು ಹಾಕಿದ್ದಾರೆ. ಪಡಿತರದಾರರಿಗೆ ಅಕ್ಕಿ ಜೊತೆ ವಿತರಿಸೋಕೆ ತೀರ್ಮಾನಿಸಿದ ಇಂದಿರಾ ಕಿಟ್ ವಿತರಣೆ ವಿಳಂಬವಾಗ್ತಾ ಇದೆ. ಜನವರಿ ವೇಳೆಗೆ ಕಿಟ್ ವಿತರಣೆ ಮಾಡುವ ತೀರ್ಮಾನವನ್ನ ಸರ್ಕಾರ ತೆಗೆದುಕೊಂಡಿತ್ತು. ಆದರೆ ಈ ತಿಂಗಳು ಕೂಡ ಇಂದಿರಾ ಕಿಟ್ ವಿತರಣೆ ಆಗ್ತಿಲ್ಲ. ಹಿಂದಿನಂತೆ 5 ಕೆಜಿ ಅಕ್ಕಿ ಜೊತೆಗೆ ಕಿಟ್ ಬದಲು ಹೆಚ್ಚುವರಿ 5 ಕೆಜಿ ಅಕ್ಕಿಯನ್ನು ವಿತರಣೆ ಮಾಡ್ತಾ ಇದ್ದು, ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಳ್ಳದ ಹಿನ್ನೆಲೆ ಕಿಟ್ ವಿತರಣೆ ಸಾಧ್ಯವಾಗಿಲ್ಲ, ವಿಳಂಬ ಆಗಿದೆ. ಮಂಡ್ಯದ ಮದ್ದೂರಿನಲ್ಲಿ ಬೆಳ್ಳಂಬೆಳಗ್ಗೆ ಜೆಸಿಬಿ ಘರ್ಜಿಸಿದೆ. ಅಕ್ರಮವಾಗಿ ನಿರ್ಮಿಸಿದ ಅಂಗಡಿ ಮುಂಗಟ್ಟುಗಳ ಶೀಟುಗಳು ತೆರವು ಮಾಡಲಾಗ್ತಿದೆ. ಮದ್ದೂರಿನ ಟಿಬಿ ವೃತ್ತದಿಂದ ಕೊಲ್ಲಿ ವೃತ್ತದವರೆಗೆ ತೆರವು ಕಾರ್ಯಾಚರಣೆ ಮಾಡಲಾಗ್ತಿದೆ. ನಗರಸಭೆ ಆಯುಕ್ತರ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಇಂದು ರಾಜ್ಯ ಸಚಿವ ಸಂಪುಟ ಸಭೆ ನಡೆಯಲಿದೆ. ಮುಖ್ಯವಾಗಿ ಬಳ್ಳಾರಿ ಗಲಾಟೆ ವಿಚಾರವನ್ನ ಚರ್ಚಿಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಪೋಸ್ಟ್ ಮಾರ್ಟಂ ಬಗೆಗಿನ ಆರೋಪಗಳು, ಬಿಜೆಪಿ ರ್ಯಾಲಿ ನಡೆಸೋಕೆ ತೀರ್ಮಾನಿಸಿರುವಂತಹ ವಿಚಾರ ಸೇರಿದಂತೆ ತನಿಖೆಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ನಡೆಯಲಿದೆ. ಸರ್ಕಾರ ಬಂದು 3 ವರ್ಷ ಆಗ್ತಾ ಇದ್ರು ಬಡವರಿಗೆ ಮನೆ ಕೊಡೋಕಾಗ್ತಿಲ್ಲ ಅಂತ ಶಾಸಕ ಶಿವಗಂಗಾ ಬಸವರಾಜ್ ಸರ್ಕಾರದ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಪರೋಕ್ಷವಾಗಿ ಸಚಿವ ಜಮೀರ್ ಅಹಮದ್ ಖಾನ್ ವಿರುದ್ಧ ಬಸವರಾಜ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಕೊಡದಿದ್ರೆ 100 ಜನಕ್ಕೆ ಸ್ವಂತ ಹಣ ನೀಡುವೆ ಅಂತ ಬಸವರಾಜ್ ಹೇಳಿದ್ದಾರೆ. ಮನೆ ಕಟ್ಟೋಕೆ ಜನರಲ್ ಕೆಟಗರಿಯಲ್ಲಿ 1.25 ಲಕ್ಷ, ಎಸ್ಸಿ ಎಸ್ಟಿ ಕೆಟಗರಿಯಲ್ಲಿ 2 ಲಕ್ಷ ಹಣವನ್ನ ಸರ್ಕಾರ ಕೊಡ್ತಾ ಇತ್ತು. ಆದ್ರೆ ಈವರೆಗೆ ಸರ್ಕಾರದಿಂದ ಮನೆ ನೀಡಲಾಗಿಲ್ಲ. ಜನ ನಮ್ಮ ಬಳಿ ಕೇಳ್ತಿದ್ದಾರೆ. ಸರ್ಕಾರ ಕೊಡದಿದ್ರೆ ಸರ್ಕಾರದ ಮಾನದಂಡದಂತೆ ಫಲಾನುಭವಿಗಳ ಆಯ್ಕೆ ಮಾಡಿ ನಾನೇ 100 ಜನರಿಗೆ ಧನ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರು.
ಶಾಸಕ ಶಿವಗಂಗಾ ಬಸವರಾಜ್ ಆರೋಪಕ್ಕೆ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ತಿರುಗೇಟು ಕೊಟ್ಟಿದ್ದಾರೆ. ದಾವಣಗೆರೆಯಲ್ಲಿ ಮಾತನಾಡಿರುವ ಅವರು, ಸ್ಲಂ ಬೋರ್ಡ್ನ 1,80,253 ಮನೆಗಳು ಸೇರಿ 2,30,000 ಮನೆಗಳು ಹಂಚಿಕೆ ಮಾಡಿದ್ದೀವಿ. ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ 1.5 ಲಕ್ಷ ನೆರವನ್ನ ನೀಡುತ್ತೆ. ರಾಜ್ಯ ಸರ್ಕಾರ ಸಾಮಾನ್ಯ ಕೆಟಗರಿಗೆ 1.25 ಲಕ್ಷ, ಎಸ್ಸಿ ಎಸ್ಟಿ ಕೆಟಗರಿಗೆ 2 ಲಕ್ಷ ಸಹಾಯಧನವನ್ನು ಕೊಡ್ತೀವಿ. ನಾವು ಬಡವರಿಗೆ ನೆರವು ನೀಡೋಕೆ ಸಿದ್ಧ ಅಂತ ಹೇಳಿದ್ರು. ಚಾಮರಾಜಪೇಟೆಯ ಜೆಡಿಎಸ್ ಮುಖಂಡರು ಜೆಡಿಎಸ್ ತೊರೆದು ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗ್ತಿದ್ದಾರೆ. ಪರಾಜಿತ ಅಭ್ಯರ್ಥಿ ಗೋವಿಂದರಾಜು, ಮಾಜಿ ಉಪ ಮೇಯರ್ ರಾಮೇಗೌಡ ಜೆಡಿಎಸ್ಗೆ ಗುಡ್ ಬೈ ಹೇಳಿ ಕಾಂಗ್ರೆಸ್ನತ್ತ ಬರ್ತಾ ಇದ್ದಾರೆ. ಸಚಿವ ಜಮೀರ್ ಅಹಮದ್ ಖಾನ್ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಮಲೆಮಹದೇಶ್ವರ ವನ್ಯಧಾಮದಲ್ಲಿ ದೈತ್ಯ ಹುಲಿ ಪತ್ತೆ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಗೆ ಬೇಕಾಗಿದ್ದ ಪ್ರಮುಖ ಆರೋಪಿ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಹತ್ತಿ ಖರೀದಿ ಕೇಂದ್ರದಲ್ಲಿ ರೈತರ ಬಳಿ ಲಂಚಕ್ಕೆ ಡಿಮ್ಯಾಂಡ್ ಮಾಡಲಾಗಿದೆ. ಹತ್ತಿ ಖರೀದಿಸೋಕೆ ರೈತರ ಬಳಿ ಸಿಬ್ಬಂದಿ ಕಮಿಷನ್ ಪಡೆಯುತ್ತಿದ್ದಾರಂತೆ. ಗುರುಸಣಗಿ ಬಳಿಯ HM ಕಾಟನ್ ಮಿಲ್ನಲ್ಲಿ ಹಣ ಪಡೆಯುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಸರ್ಕಾರದ ಹತ್ತಿ ಖರೀದಿ ಕೇಂದ್ರದ ಸಿಬ್ಬಂದಿಯೇ ಹಣ ಪಡೆಯುತ್ತಿದ್ದಾರೆ ಅಂತ ಆರೋಪಿಸಲಾಗ್ತಾ ಇದೆ. ಯೋಗೇಶ್ ಗೌಡ ಕೊಲೆ ಪ್ರಕರಣ ಸಂಬಂಧ ಇವತ್ತು ಹೈಕೋರ್ಟ್ನಲ್ಲಿ ವಿನಯ್ ಕುಲಕರ್ಣಿ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ವಿನಯ್ ಕುಲಕರ್ಣಿ ಪರ ಹಿರಿಯ ವಕೀಲ ಸಿವಿ ನಾಗೇಶ್ ವಕಾಲತ್ತು ವಹಿಸಲಿದ್ದು, ಸಾಕ್ಷ್ಯ ನಾಶಕ್ಕೆ ಸಂಬಂಧಪಟ್ಟಂತೆ ಯಾವುದೇ ದಾಖಲೆಗಳಿಲ್ಲ, ಹೀಗಾಗಿ ಜಾಮೀನು ನೀಡುವಂತೆ ವಾದಿಸಿದರು. ಇದಕ್ಕೆ ಆಕ್ಷೇಪ ಸಲ್ಲಿಸಿದ ಎಸ್ಪಿಪಿ ಪ್ರಸನ್ನಕುಮಾರ್ ಸಂಪೂರ್ಣ ಸಾಕ್ಷ್ಯ ವಿಚಾರಣೆವರೆಗೆ ಜಾಮೀನು ನೀಡಬಾರದು ಅಂತ ವಾದಿಸಿದರು. ಇವತ್ತು ಮೆಮೊ ಸಲ್ಲಿಸೋಕೆ ಎಸ್ಪಿಪಿಗೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಅಮೆರಿಕ ವಿರೋಧಿ ಅಂತಾರಾಷ್ಟ್ರೀಯ ಸಂಸ್ಥೆಗಳನ್ನು ತೆಗೆದುಹಾಕುವುದಾಗಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಹೆಚ್ಚುವರಿ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಪರಿಶೀಲನೆ ಮುಂದುವರೆಸಲಾಗಿದೆ. 31 ಸಂಸ್ಥೆಗೆ ಹಣ ನೀಡುವುದನ್ನು ನಿಲ್ಲಿಸೋಕೆ ಟ್ರಂಪ್ ಸೂಚನೆ ಕೊಟ್ಟಿದ್ದಾರೆ. ಖ್ಯಾತ ಪರಿಸರ ವಿಜ್ಞಾನಿ ಮಾಧವ ಗಾಡ್ಗಿಲ್ ನಿಧನರಾಗಿದ್ದಾರೆ. ಅವರಿಗೆ 83 ವರ್ಷ ವಯಸ್ಸಾಗಿತ್ತು. ಕೆಲವು ಸಮಯದಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದ ಅವರು ಪುಣೆಯಲ್ಲಿ ನಿವಾಸದಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಖ್ಯಾತ ಪರಿಸರ ವಿಜ್ಞಾನಿ ಮಾಧವ ನಿಧನಕ್ಕೆ ಹಿರಿಯ ಕಾಂಗ್ರೆಸ್ ನಾಯಕ ಜಯರಾಮ್ ರಮೇಶ್ ಸಂತಾಪ ಸೂಚಿಸಿದ್ದಾರೆ. ಈ ಬಗ್ಗೆ ಎಕ್ಸ್ನಲ್ಲಿ ಮಾಹಿತಿ ಹಂಚಿಕೊಂಡಿರುವ ಅವರು, ಮಾಧವ ಅವರು ರಾಷ್ಟ್ರ ನಿರ್ಮಾಪಕರು ಮತ್ತು ಪರಿಸರವಾದದ ಬಗ್ಗೆ ಕಾಳಜಿ ಹೊಂದಿದವರಾಗಿದ್ರು ಅಂತ ಹೇಳಿದರು. ಬಿಹಾರದ ಪಾಟ್ನಾದ ಆಭರಣ ಅಂಗಡಿಯಲ್ಲಿ ವಿಶೇಷ ಬೋರ್ಡ್ ಅಳವಡಿಕೆ ಮಾಡಲಾಗಿದೆ. ಆಭರಣದ ಅಂಗಡಿಗಳಲ್ಲಿ ಮುಖ ತೋರಿಸುವಂತೆ ಫಲಕವನ್ನು ಅಳವಡಿಸಲಾಗಿದೆ. ನಾಳೆಯಿಂದ ಮಹಿಳಾ ಪ್ರೀಮಿಯರ್ ಕ್ರಿಕೆಟ್ ಲೀಗ್ನ 4ನೇ ಆವೃತ್ತಿ ಆರಂಭ ಆಗಲಿದೆ. ಜನವರಿ 9ರಿಂದ ಫೆಬ್ರವರಿ 5ರವರೆಗೆ ಪಂದ್ಯಗಳು ನಡೆಯಲಿದೆ. ಈ ಬಾರಿಯ ಪಂದ್ಯಗಳು ನವಿ ಮುಂಬೈ ಹಾಗೂ ವಡೋದರದ ಮೈದಾನದಲ್ಲಿ ನಡೆಯುತ್ತೆ. ಶ್ರೀಲಂಕಾ ಪ್ರವಾಸದಲ್ಲಿರುವಂತಹ ಪಾಕಿಸ್ತಾನ ತಂಡ ಮೊದಲ T20 ಪಂದ್ಯದಲ್ಲಿ 6 ವಿಕೆಟ್ ಭರ್ಜರಿಯ ಜಯ ದಾಖಲಿಸಿದೆ. ಮೊದಲು ಬ್ಯಾಟ್ ಮಾಡಿದ ಶ್ರೀಲಂಕಾ 128 ರನ್ಗೆ ಸರ್ವಪತನ ಕಂಡು ಸುಲಭ ಗುರಿ ಬೆನ್ನತ್ತಿದ ಪಾಕ್ 20 ಎಸೆತ ಬಾಕಿ ಇರುವಾಗಲೇ ಗೆಲುವಿನ ದಡ ಸೇರಿತು.